ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಒಂದು ಸೂಪರಾಗಿ ಅಂತ ರೆಸಿಪಿ ಮಾಡ್ತಾಯಿದ್ದೀವಿ ರೀ, ನಾನ್ ವೆಜ್ ರೆಸಿಪಿ. ನೋಡಿ, ಮೊಟ್ಟೆ ಕೋಳಿ ಸಾಂಬಾರು ಯಾರಿಗಿಷ್ಟ ಇಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ. ಮುದ್ದೆ, ರೈಸ್, ಚಪಾತಿ, ರೊಟ್ಟಿ ಜೊತೆ ಎಲ್ಲರ ಜೊತೆನೂ ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ನೀರು ದೋಸೆ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ತಡ ಯಾಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಮೊಟ್ಟೆ ಕೋಳಿ ತಂದಿದ್ವಿ ನಾವು, ಮೊಟ್ಟೆ ಬೇರೆ ಸಪ್ರೇಟ್ ಇಟ್ಕೊಂಡಿದ್ದೀವಿ. ನೋಡಿ, ಈ ರೀತಿ ಚಿಕನ್ನು ಈ ರೀತಿ ಇದೆ. ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದೊಂದು ಹಿಡಿಯುವಷ್ಟು ಹಾಕಿದ್ದೀವಿ. ಮತ್ತು ಈರುಳ್ಳಿ ಒಂದು ಮೂರು ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ ಈ ರೀತಿ. ನೆಕ್ಸ್ಟ್ ನೋಡಿ, ನಾವು ಬೆಳ್ಳುಳ್ಳಿ ಮತ್ತು ಹಸಿಶುಂಠಿ ಕೂಡ ಹಾಕ್ಕೊಂಡಿದ್ದೀವಿ. ನಾವು ಜವಾರಿ ಬೆಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀವಿ ಇಲ್ಲಿ. ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ಈ ರೀತಿ. ಮತ್ತು ಅದೇ ಮಿಕ್ಸಿ ಜಾರಿಗೆ ನಾವು ಇಲ್ಲಿ ನೋಡಿ ಅರ್ಧ ಕಪ್ಪು ಕಾಯಿ, ಅಂದರೆ ಅರ್ಧ ಹೋಳು ಕಾಯಿ ತೊಗೊಂಡಿದ್ದೀವಿ. ಮತ್ತು ಚಕ್ಕೆ, ಏಲಕ್ಕಿ, ಲವಂಗ ಕೂಡ ತೊಗೊಂಡಿದ್ದೀವಿ. ಆಮೇಲೆ ಸ್ವಲ್ಪ ಗಸಗಸೆ ಗಸಗಸೆ ಸೇರಿಸೋದ್ರಿಂದ ಸಾರು ಸೂಪರ್ ಆಗುತ್ತೆ, ಅದಕ್ಕೋಸ್ಕರ. ಮತ್ತು ಒಂದು ಸ್ವಲ್ಪ ಕಡಲೆ ಹಾಕ್ಬಿಟ್ಟು ನೈಸಾಗಿ ರುಬ್ಕೊಂಡಿದ್ದೀವಿ. ಇಲ್ಲೊಂದು ಕುಕ್ಕರ್ ಬಿಸಿಗಿಟ್ಟು ಸ್ವಲ್ಪ ಎಣ್ಣೆ ಸೇರಿಸಿದ್ದೀವಿ. ಕುಕ್ಕರ್ ಬಿಸಿ ಆಗೋದಕ್ಕಷ್ಟೇ ಎಣ್ಣೆ ಹಾಕಿದ್ದೀವಿ. ನೆಕ್ಸ್ಟ್ ನೋಡಿ, ಮಸಾಲ ಕೂಡ ರುಬ್ಕೊಂಡಿದ್ದೀವಿ. ಕುಕ್ಕರ್ ಇನ್ನೇನು ಬಿಸಿಯಾಗಿದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊತಿದ್ದೀವಿ ನಾವು. ಹಂಗೆ ಖಾಲಿ ಕುಕ್ಕರ್ ಬಿಸಿಗಿಟ್ಟರೆ ಒಂಥರ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆ ಸೇರಿಸಿ ಸ್ಟಾರ್ಟಿಂಗ್ ಇಟ್ಟಿದ್ವಿ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ ನೋಡಿ, ನಾವು ಚಿಕನನ್ನು ತೊಳೆದ್ಬಿಟ್ಟು ಸೇರಿಸ್ಕೊಂಡಿದ್ದೀವಿ. ನೀವು ತೊಳೆದ್ಬಿಟ್ಟೆ ಹಾಕ್ಕೊಳ್ಳಿ. ನೋಡಿ, ಚಿಕನ್ನ ಚೆನ್ನಾಗಿ ಈ ರೀತಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು, ಕಲ್ಲುಪ್ಪು. ಕಲ್ಲುಪ್ಪನೇ ಈ ಚಿಕನ್ ಸಾಂಬಾರಿಗೆಲ್ಲ ಚೆನ್ನಾಗೆ, ಸಣ್ಣ ಉಪ್ಪೇನು ಹಾಕೋಕೆ ಹೋಗ್ಬೇಡಿ. ನೋಡಿ, ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ ಸ್ವಲ್ಪ ಚಿಕನನ್ನು. ಇವಾಗ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ತಾ ಇದ್ದೀವಿ. ಅರಿಶಿನ ಸೇರಿಸಿದ ಮೇಲೆ ಅಷ್ಟೇ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಈಗ ಅರಿಶಿನ ಹಾಕಿದ ಮೇಲೆ ಅಷ್ಟೇ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಈಗ ರುಬ್ಬಿರೋ ಅಂಥ ಪೇಸ್ಟ್ ಸೇರಿಸ್ತಿದ್ದೀವಿ ನೋಡಿ. ಇದು ಈರುಳ್ಳಿ, ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿಶುಂಠಿ ಪೇಸ್ಟು. ಈ ಪೇಸ್ಟ್ ಸೇರಿಸಿ ಮ್ಯಾಕ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಚೆಂಬಷ್ಟು ನೀರು ಸೇರಿಸ್ಕೊಂಡಿದ್ದೀವಿ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ಸೀಟಿ ಕೂಗಿಸ್ಕೊತಿದ್ದೀವಿ. ನೀರು ಅಳತೆ ಗೊತ್ತಾಗಿಲ್ಲದ್ರೆ ಚಿಕನ್ ಮುಣಗೋವಷ್ಟು ನೀರು ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಮೂರು ಸೀಟಿ ಕೂಗಿದೆ. ಈ ಕುಕ್ಕರ್ ಕೂಡ ಓಪನ್ ಮಾಡಿದೀವಿ. ಇವಾಗ ಖಾರದ ಪುಡಿ, ಖಾರ ಎಷ್ಟು ಬೇಕಷ್ಟು ನಾವು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀವಿ. ನೀವು ನೋಡ್ಕೊಂಬಿಟ್ಟು ಖಾರ ಹಾಕ್ಕೊಳ್ಳಿ. ಎರಡು ಸ್ಪೂನ್ ಖಾರದ ಪುಡಿ ಹಾಕೊಂಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮತ್ತು ಧನಿಯಾ ಪುಡಿ, ಚಿಕನ್ ಮಸಾಲ ಪುಡಿ ಹಾಕಿದ್ದೀವಿ. ಧನಿಯಾ ಪುಡಿ ಎರಡು ಸ್ಪೂನು, ಚಿಕನ್ ಮಸಾಲ ಎರಡು ಸ್ಪೂನ್ ಹಾಕಿದ್ದೀವಿ.
ಇದಿಷ್ಟು ಪೌಡ್ರ್ ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು. ಕುದ್ದ ತಕ್ಷಣ ಇಲ್ಲಿ ನಾವು ರುಬ್ಬಿರೋಂಥ ಮಸಾಲ ಕೂಡ ಸೇರಿಸ್ಕೊತಾ ಇದ್ದೀವಿ. ಮಸಾಲ ಸೇರಿಸ್ಕೊಂಡ್ಬಿಟ್ಟು ಸಾಂಬಾರು ನಮಗೆ ಯಾವ ರೀತಿ ಬೇಕೋ ಆ ರೀತಿ ನೋಡ್ಕೊಂಬಿಟ್ಟು ನೀರನ್ನು ಸೇರಿಸ್ಕೋಬೇಕು. ಇವಾಗ ಉಪ್ಪು ಕಮ್ಮಿ ಅನಿಸ್ತು, ಉಪ್ಪು ಹಾಕ್ಕೊಂಡು ಮತ್ತು ಇನ್ನೊಂಚೂರು ನೀರು ಹಾಕ್ಕೊಂಡಿದ್ದೀವಿ. ಇದು ಮೊಟ್ಟೆ ಕೋಳಿ ಸಾಂಬಾರು ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ನೋಡಿ ಮೊಟ್ಟೆ ಕೂಡ, ಮೊಟ್ಟೆ ನಾವು ಕುಕ್ಕರ್ ಕೂಗ್ಸೋಬೇಕಾರೆ ಹಾಕಂಗಿಲ್ಲ, ಇವಾಗ ಹಾಕಬೇಕು ಕುದಿಯಬೇಕಾರೆ. ನೋಡಿ ಸಾಂಬಾರು ಕೂಡ ಕುದೀತಾ ಇದೆ, ಇನ್ನು ಚೆನ್ನಾಗಿ ಕುದಿಬೇಕು. ನಾವು ಮಸಾಲೆ ಎಲ್ಲ ಇವಾಗ ಹಾಕಿದ್ದೇವಲ್ಲ, ಈ ಮಸಾಲೆ ಸ್ಮೆಲ್ ಹೋಗೋ ಮಟ್ಟ ನಾವು ಚೆನ್ನಾಗಿ ಸಾಂಬಾರನ್ನ ಕುದಿಸ್ಕೋಬೇಕು. ಇನ್ನೊಂದು ಕುದಿ ಕುದಿಸ್ಕೊತೀವಿ ನಾವು. ಈ ನೊರೆ ಇದೆಲ್ಲ ನೊರೆ ಎಲ್ಲ ಹೋಗ್ಬಿಟ್ಟು ಎಣ್ಣೆ ಬಿಟ್ಕೊಳ್ಬೇಕು ಸಾಂಬಾರು. ಅಲ್ಲಿವರೆಗೂ ಕುದಿಸ್ಕೊಳ್ಳಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಹೊಸ್ದಾಗಿ ಮಾಡೋರು. ನೋಡಿ ಈ ರೀತಿ ಎಣ್ಣೆ ಬಿಡ್ತಾ ಇದೆ ಸಾಂಬಾರು. ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಚಿಕನ್ ಸಾಂಬಾರು ಇನ್ನೇನು ರೆಡಿ ಆಗ್ತಾಯಿದೆ. ಇಷ್ಟು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಸೈಡೆಲ್ಲ ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತೇಳ್ಬಿಟ್ಟು. ನೋಡಿ ಸಾಂಬಾರು ಕೂಡ ರೆಡಿಯಾಗಿದೆ. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಸರ್ವ್ ಮಾಡಿ ನಿಮಗೆ ತೋರಿಸ್ತಿದ್ದೇನೆ ರೀ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಕ್ಕೆ ಲೈಕ್ ಕೊಡಿರಿ, ಲೈಕೇ ಕೊಡಲ್ಲ ಯಾರು, ಲೈಕ್ ಕೊಡಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್.